ನಮಸ್ಕಾರ ಸ್ನೇಹಿತರೆ, ಮಕರ ಸಂಕ್ರಾಂತಿಯ ಪ್ರಭಾವದಿಂದ ಈ ಮೂರು ರಾಶಿಯವರಿಗೆ gajakesariyoga ಪ್ರಾಪ್ತಿಯಾಗಲಿದೆ ಮತ್ತು ಆಕಸ್ಮಿಕ ಧನಲಾಭವೂ ಆಗಲಿದೆ. ಈ ಮೂರು ರಾಶಿಯವರು ತುಂಬ ಅದೃಷ್ಟವನ್ನು ಮಾಡಿದ್ದಾರೆ. ಈ ಶ್ರೀ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವೂ ಆಗಲಿದೆ. ಈ ಸಂಕ್ರಾಂತಿಯು ಈ ರಾಶಿಯವರನ್ನು ಕುಬೇರರನ್ನಾಗಿ ಮಾಡಲಿದೆ. ಹಣದ ಹೊಳೆಯೇ ಹರಿಯಲಿದೆ. ಮಕರ ಸಂಕ್ರಾಂತಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಇದೆ. ಈ ಮಕರ ಸಂಕ್ರಾಂತಿಯ ಪ್ರಭಾವದಿಂದ ಈ ರಾಶಿಯವರಿಗೆ ಹಣ ಅಭಿವೃದ್ಧಿಯಾಗ ಯಾಗುವುದು ಕಟ್ಟಿಟ್ಟ ಬುತ್ತಿ. ಈ ಅದೃಷ್ಟದ ರಾಶಿಯು ಯಾವುದು ಎಂದು ತಿಳಿಯೋಣ. ಮಕರ ಸಂಕ್ರಾಂತಿ ಅಂದರೆ ರೈತರು ಕಷ್ಟಪಟ್ಟು ಬೆವರು ಸುರಿಸಿ ಹೊಟ್ಟೆ ನೆತ್ತಿಕಟ್ಟಿ ಶ್ರಮಿಸಿದಂತಹ ಪರಿಶ್ರಮಕ್ಕೆ ಪ್ರತಿಫಲ ಸಿಗುವ ಸಮಯ. ಬೆಳೆದಂಥ ಧಾನ್ಯಗಳನ್ನು ಕಣದಲ್ಲಿ ರಾಶಿ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಬೆಳೆದಿರುವ ಧಾನ್ಯಗಳನ್ನು ಒಂದು ಭಾಗವನ್ನು ದಾನ ಧರ್ಮ ಮಾಡ್ತಾರೆ. ಯಾಕಂದರೆ ವರ್ಷದಿಂದ ವರ್ಷಕ್ಕೆ ಬೆಳೆ ಚೆನ್ನಾಗಿ ಬೆಳೆದು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಧಾನ್ಯ ವೃದ್ಧಿಯಾಗಿ ವಾಗಲಿ ಅಂತ ಮತ್ತು ದಾನದಿಂದ ಒಳ್ಳೆಯ ಶುಭ ಫಲ ಸಿಗುತ್ತದೆ ಅಂತ. ಇಂಥ ಅದ್ಭುತವಾದ ಮಕರ ಸಂಕ್ರಾಂತಿಯು ಈ ಮೂರು ರಾಶಿಯವರಿಗೆ ತುಂಬ ಅದೃಷ್ಟವನ್ನು ಹೊತ್ತು ತರಲಿದೆ. ಪಟ್ಟ ಶ್ರಮಕ್ಕೆ ಇವರ ನಿರೀಕ್ಷೆಗೂ ಮೀರಿ ಧನ ಅಭಿವೃದ್ಧಿಯಾಗಲಿದೆ. ಈ ಅದೃಷ್ಟದ ರಾಶಿಗಳು ಯಾವುದು ಅಂದರೆ, ಮೊದಲನೇ ರಾಶಿ ಮೇಷರಾಶಿ. ಈ ರಾಶಿಯವರಿಗೆ ಮಕರ ಸಂಕ್ರಾಂತಿಯ ಪ್ರಭಾವದಿಂದ ಕುಬೇರರಾಗುವರು. ಆರ್ಥಿಕ ಸಮಸ್ಯೆಗಳು ದೂರವಾಗಿ ಹಣ ಅಭಿವೃದ್ಧಿಯಾಗಲಿದೆ. ಕೆಲಸ ಕಾರ್ಯಗಳಲ್ಲಿ ಯಶಸ್ಸಿನ ಜೊತೆಗೆ ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಕಾಣುವರು. ಮೇಷರಾಶಿಯ ಜನರ ರಾಶಿಯ ಚಕ್ರದಲ್ಲಿ ಸೂರ್ಯ ಮತ್ತು ಬುಧ ಗ್ರಹ ಸಂಚಾರದಿಂದ ಶುಭಯೋಗದಿಂದ ಒಳ್ಳೆಯ ಬೆಳೆ ಬೆಳವಣಿಗೆಯ ಅದೃಷ್ಟದ ಯೋಗ ಪ್ರಾಪ್ತಿಯಾಗಲಿದೆ. ನಿರುದ್ಯೋಗಿಗಳಿಗೆ ಮಕರ ಸಂಕ್ರಾಂತಿಯ ಪ್ರಭಾವದಿಂದ ಶುಭ ಫಲಗಳು ದೊರೆಯಲಿದೆ ಮತ್ತು ಹಣದ ರಾಶಿಯೇ ಒಲಿದು ಬರಲಿದೆ. ಜೀವನದಲ್ಲಿ ಸಂತೋಷದ ಜೊತೆಗೆ ಸಂಭ್ರಮವನ್ನು ಕಾಣಲಿದ್ದಾರೆ. ಮೂರನೇ ರಾಶಿ ಸಾರಿ ಎರಡನೇ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಮಕರ ರಾ ಮಕರ ಸಂಕ್ರಾಂತಿಯ ಪ್ರಭಾವದಿಂದ ಶುಭ ಫಲಗಳು ದೊರೆಯಲಿದೆ. ಅಂದುಕೊಂಡ ಕೆಲಸಗಳು ಸಕಾಲದಲ್ಲಿ ಮುಗಿಸಿ ಯಶಸ್ಸಿನ ಜೊತೆಗೆ ಹಣ ಲಾಭವನ್ನು ಕಾಣುವರು. ಯಾವುದೇ ಒಂದು ಕೆಲಸ ಕೈಗೊಳ್ಳಬೇಕಾದರೆ ಗಟ್ಟಿ ನಿರ್ಧಾರವನ್ನು ಕೈಗೊಳ್ಳುವಿರಿ. ಆ ನಿರ್ಧಾರವೇ ನಿಮ್ಮ ಅದೃಷ್ಟದ ದಿಕ್ಕನ್ನು ಬದಲಾಯಿಸುತ್ತದೆ. ಇದರಿಂದ ನಿಮಗೆ ಯಶಸ್ಸು ಸಿಗಲಿದೆ. ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಜೊತೆಗೆ ಗೌರವವನ್ನು ಪಡೆಯಲಿದ್ದೀರಿ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡುವವರಿಗೆ ಹೆಚ್ಚಿನ ಧನ ಲಾಭವಾಗಲಿದೆ. ಮೂರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆಯನ್ನು ಕಾಣುವರು. ಕತ್ತಲೆಯಲ್ಲಿದ್ದ ಇವರು ಮಕರ ಸಂಕ್ರಾಂತಿಯಿಂದ ಬೆಳಕಿಗೆ ಬರುವ ಯೋಗ ಪ್ರಾಪ್ತಿಯಾಗಲಿದೆ. ಇವರು ಕೆಲಸ ಕಾರ್ಯಗಳು ಸುಗಮವಾಗಿ ಸಾಗಿ ಪ್ರಗತಿಯನ್ನು ಕಾಣುವರು. ಹಾಗೂ ಇವರ ಮೇಲೆ ಆರೋಪ ಅಪವಾದವಿದ್ದರೆ ಮಕರ ಸಂಕ್ರಾಂತಿಯಿಂದ ದೂರವಾಗಲಿದೆ. ವಾಹನ ಖರೀದಿ ಯೋಗ ಪ್ರಾಪ್ತಿಯಾಗುತ್ತದೆ. ಈ ರಾಶಿಯವರಿಗೆ ಮಕರ ಸಂಕ್ರಾಂತಿಯಿಂದ gajakesariyoga ಕೂಡಿ ಬರುವುದು. ಹಣ ಅಭಿವೃದ್ಧಿಯ ಜೊತೆಗೆ ಶುಭ ಸಮಾಚಾರಗಳು ಕಾಣಲಿದ್ದಾರೆ. ಕುಟುಂಬದಲ್ಲಿದ್ದ ಸಮಸ್ಯೆಗಳು ದೂರವಾಗಿ ಸಂತೋಷದಿಂದ ಶುಭ ಶುಭಯೋಗ ಒಲಿದು ಬರಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮೂರು ರಾಶಿಯವರಿಗೆ gajakesariyoga ಇದೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಮುಂದಿನ ಒಂದು ಒಳ್ಳೆ ವೀಡಿಯೋ ಒಂದಿಗೆ. ಅಲ್ಲಿವರೆಗೂ ಧನ್ಯವಾದ.